ಇದು ಲೋಕಸಭೆ ಚುನಾವಣೆ ಮುಗಿದ ಬಳಿಕ ರಾಜ್ಯದಲ್ಲಿ ಏನಾದರೂ ಅದಲ್ ಬದಲ್ ಕಂಚಿ ಕದಲ್ ಏನಾದರೂ ಆಗ್ತದೆ?
ಏನೇನೂ ಆಗೋದಿಲ್ಲ. BJPನೇ ಇರ್ತದೆ. BJP ಒಳಗೇನು ಬದಲಾವಣೆ ಆಗೋದಿಲ್ಲ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರ್ತದೆ, ನೋಡೋಣ ಮುಂದೆ.
ಇಲ್ಲ, ನೀವೇ ಸದನದೊಳಗೆ ಹೇಳಿದ್ರಿ ಸರ್ಕಾರ ದಪ್ಪ ಅಂತ ಬೀಳ್ತದ ಅಂತ.
ಬೀಳ್ತತೆ, ಇವತ್ತಿಲ್ಲ ನಾಳೆ ಬೀಳೋದೇ ಇದೆ ಸರ್ಕಾರ.
ಏನು ಮಹಾರಾಷ್ಟ್ರ ಮಾದರಿಯಲ್ಲಿ ಆಗತ್ತಾ ಅಥವಾ ಸರ್?
ಯಾವ ಮಾದರಿ ಇಲ್ಲರಿ, ಅವ್ರವ್ರೇ ಬಡ್ದಾಳಕತ್ತಾರ, ಅವ್ರವ್ರಿಗೆ ಸಮಾಧಾನ. ಯಾಕಂದ್ರೆ ಮೊನ್ನೆ ನಾನು ಸದನದಾಗ ನೋಡಿದೆ, ಕಾಂಗ್ರೆಸ್ ಶಾಸಕರು ನಮ್ಮ ಮುಂದೆನೇ ಹೇಳ್ತಿದ್ರು ಭಾಳ ಅಸಮಾಧಾನ ಅದಾರೆ, ಅವರಿಗೆ ಗೌರವ ಸಿಗ್ತಾ ಇಲ್ಲ, ಶಾಸಕರು ಅವ್ರವ್ರ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಕೆಲವೊಂದು ಮಂತ್ರಿಗಳು ಅವ್ರಿಗೆ ಹೋದರೆ ಅವ್ರಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಈ ರೀತಿ ಸಾಕಷ್ಟು ಅಸಮಾಧಾನ ಇದೆ. ಈ ಲೋಕಸಭೆ ಆದಮೇಲೆ ಆ ಅಸಮಾಧಾನ ಸ್ಫೋಟ ಆಗ್ತದೆ ಅಂತೇಳಿ ಬಹುತೇಕ ಎಲ್ಲರ ಅಭಿಪ್ರಾಯನೂ ಅದೇ ಇದೆ.
ಎಲೆಕ್ಷನ್ ಆದ ಬಳಿಕ DK ಇದು ಲೋಕಸಭೆ ಚುನಾವಣೆ ಮುಗಿದ ಬಳಿಕ ರಾಜ್ಯದಲ್ಲಿ ಏನಾದರೂ ಅದಲ್ ಬದಲ್ ಕಂಚಿ ಕದಲ್ ಏನಾದರೂ ಆಗ್ತದೆ?
ಏನೇನೂ ಆಗೋದಿಲ್ಲ. BJPನೇ ಇರ್ತದೆ. BJP ಒಳಗೇನು ಬದಲಾವಣೆ ಆಗೋದಿಲ್ಲ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರ್ತದೆ, ನೋಡೋಣ ಮುಂದೆ.
ಇಲ್ಲ, ನೀವೇ ಸದನದೊಳಗೆ ಹೇಳಿದ್ರಿ ಸರ್ಕಾರ ದಪ್ಪ ಅಂತ ಬೀಳ್ತದ ಅಂತ.
ಬೀಳ್ತತೆ, ಇವತ್ತಿಲ್ಲ ನಾಳೆ ಬೀಳೋದೇ ಇದೆ ಸರ್ಕಾರ.
ಏನು ಮಹಾರಾಷ್ಟ್ರ ಮಾದರಿಯಲ್ಲಿ ಆಗತ್ತಾ ಅಥವಾ ಸರ್?
ಯಾವ ಮಾದರಿ ಇಲ್ಲರಿ, ಅವ್ರವ್ರೇ ಬಡ್ದಾಳಕತ್ತಾರ, ಅವ್ರವ್ರಿಗೆ ಸಮಾಧಾನ. ಯಾಕಂದ್ರೆ ಮೊನ್ನೆ ನಾನು ಸದನದಾಗ ನೋಡಿದೆ, ಕಾಂಗ್ರೆಸ್ ಶಾಸಕರು ನಮ್ಮ ಮುಂದೆನೇ ಹೇಳ್ತಿದ್ರು ಭಾಳ ಅಸಮಾಧಾನ ಅದಾರೆ, ಅವರಿಗೆ ಗೌರವ ಸಿಗ್ತಾ ಇಲ್ಲ, ಶಾಸಕರು ಅವ್ರವ್ರ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಕೆಲವೊಂದು ಮಂತ್ರಿಗಳು ಅವ್ರಿಗೆ ಹೋದರೆ ಅವ್ರಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಈ ರೀತಿ ಸಾಕಷ್ಟು ಅಸಮಾಧಾನ ಇದೆ. ಈ ಲೋಕಸಭೆ ಆದಮೇಲೆ ಆ ಅಸಮಾಧಾನ ಸ್ಫೋಟ ಆಗ್ತದೆ ಅಂತೇಳಿ ಬಹುತೇಕ ಎಲ್ಲರ ಅಭಿಪ್ರಾಯನೂ ಅದೇ ಇದೆ.
ಎಲೆಕ್ಷನ್ ಆದ ಬಳಿಕ DK Shivakumar.